ಅಲ್ಲಿ ಭಾಷೆ ಕಲಿಯೋದು ಇಷ್ಟ ನೀವಾಗಿದ್ದು ಹಂಗೆ ಕನ್ನಡ ನಾಡಲ್ಲಿ ನಿಂತು ಕನ್ನಡ ನಾಡಲ್ಲಿ ಕೆಲಸ ಮಾಡಬೇಕಾದ್ರೆ ಇಲ್ಲಿ ಭಾಷೆಯನ್ನು ಕಲಿಯೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರಿಂದ ಹೇಳೋದು ತುಂಬಾ ಚೆನ್ನಾಗಿ ಎಲ್ಲಾ ವಿಷಯ ನಾವು ಹೇಳಿದ್ರು ಅಂಡ್ ಇನ್ನೊಂದು ಹೇಳಿದ್ರು ಅವರು ಬರೀ ಏನೋ ಎಲೆಗಳಾಗಿ ಉಳ್ಕೋ ಹಿಡಿದೀರೆಲ್ಲ ಹಣ್ಣು ಬಿಡೋ ಗಿಡಗಳಾಗಬೇಕು ಮರಗಳಾಗಬೇಕು ಅಂತ ಹೇಳಿ ಖಂಡಿತ ಸರ್ ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ಡೆಫಿನೆಟ್ಲಿ ಖಂಡಿತ ಕನ್ನಡದ ಹಣ್ಣುಗಳನ್ನು ಬೆಳೆಯುವಂತಹ ಗಿಡಗಳಾಗಿ ಮರಗಳಾಗಿನೇ ಖಂಡಿತ ಬೆಳಿತೀವಿ ಯಾಕಂದ್ರೆ ಅಷ್ಟು ಹೇಳೋದು ಅಂದ್ರೆ ಈ ಸುಮ್ಮನೆ ಏನಕ್ಕಾದ್ರೂ ಹುಡುಕ್ಬೇಕು ಅಂದ್ರೆ ಎಲ್ಲದಕ್ಕೂ ನಮ್ಮಲ್ಲೇ ವಿಷಯಗಳು ಎಷ್ಟು ಸಿಗ್ತವೆ ಅಂತ ಈಗ ನಾವು ಬಂದಾಗ ಹಚ್ಚೇ ಕನ್ನಡದ ದೀಪ ಹಾಡಾಕಿದ್ರಲ್ಲ ಹಾಕಿದ್ರಲ್ಲ ಅದು ಎಷ್ಟೊಂದ್ ಕಡೆ ಹಾಕ್ತಾ ಇರ್ತಾವಲ್ಲ ಅದನ್ನ ಕೇಳಕ್ಕೆ ಯಾವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಓದಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಥವಾ ಅದನ್ನ ನರೇಟ್ ಮಾಡಿದಾಗ ಎಷ್ಟು ಇಕ್ಕೊಳುತ್ತೆ ಅಂತ ಭಾಷೆದು ಹಚ್ಚೇವು ಕನ್ನಡದ ದೀಪ ಕರುನಾಡ ದೀಪ ಸಿರಿ ಸಿರಿ ನುರಿಯ ದೀಪ ಒಲವೆತ್ತಿ ತೋರುವ ದೀಪ ಹಚ್ಚೇವು ಕನ್ನಡದ ದೀಪ ದಿನಗಳಿಂದ ಮೈವರ ಮೈಮರವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕನ್ನಡ ಚಾಚೇವು ನರನಾ ನರ ನರವನೆಲ್ಲ ಹುರಿಗುಣಿಸಿ ಹೊಸದು ಹಚ್ಚೇವು ಕನ್ನಡದ ದೀಪ ಅಂತ ಎಷ್ಟು ಚೆನ್ನಾಗಿದೆ ಅನ್ತಾರೆ ನನ್ ಮನೆ ಹೇಳ್ತಾ ಇದ್ದಾರೆ ಯಾರೋ ನನಗೆ ಸ್ವಲ್ಪ ಡಿಪ್ರೆಷನ್ ಇದ್ದೀನಿ ಅದು ಇದು ಅಂತ ಏನು ಬೇಡ ಒಂದ್ಸರಿ ಒಂದು ಚೂರಿ ಹಿಂದೆ ತಿರ್ಗಿ ಹಾಕಿದ್ರೆ ನಮ್ಮಲ್ಲೇ ಎಷ್ಟೊಂದು ಸಿಗುತ್ತೆ ಅಂತ ಮಂಕುತಿಮ್ಮನ ಕಗ್ಗದಲ್ಲಿ ಡಿ ಅವರು ಜಟ್ಟಿ ಕಾಡಗದಿ ಗೆಲ್ಲದೊಡೆ ಅವನ ಪಟ್ಟು ಸಾಮುಗಳೆಲ್ಲ ವಿಫಲವೆನ್ನುವೇ ಮುಟ್ಟಿ ನೋಡವನ ಮೈ ಕಬ್ಬಿನದ ಗಟ್ಟಿ ಗಟ್ಟಿತನ ಗರಡಿಫಲ ಮಂಕುತಿಮ್ಮ ಅಂತ ಎಷ್ಟು ಚೆನ್ನಾಗಿದೆ ಅಂದ್ರೆ ನೀನು ಏನಾದ್ರೂ ಸೋತ ತಕ್ಷಣ ನೀನು ನೀನೆಲ್ಲ ಕಳ್ಕೊಂಡಿದ್ಯಾ ಅಂತಲ್ಲ ಬಟ್ ನೀನು ಹಾಕಿರೋ ಎಫರ್ಟ್ಸ್ಗೆ ಅದೊಂದು ಗಟ್ಟಿತನ ಇರುತ್ತಲ್ಲ ಸೊ ಕಂಟಿನ್ಯೂಸ್ ಆಗಿ ಎಫರ್ಟ್ಸ್ ಆಗ್ತಾ ಹೋದ್ರೆ ಅದು ಅದೊಂದು ಗಟ್ಟಿತನ ನಮ್ಮಲ್ಲಿ ಇದ್ದೇ ಇರುತ್ತಾ ಅಷ್ಟು ನಾವು ಹಾಕಿರೋ ಎಫರ್ಟ್ಗೆ ಸೊ ಸುಮ್ಮನೆ ನಾವು ಮೋಟಿವೇಟ್ ಮಾಡ್ಕೋಬೇಕು ಅಂದ್ರೂ ಹೆಂಗೆ ಎಷ್ಟೊಂದು ವಿಷಯಕ್ಕೆ ಡಿಸ್ಟರ್ಬ್ ಆಗ್ತಾ ಇರ್ತೀವಿ ಇನ್ನೊಂದು ಇನ್ನೊಂದು ಕಗ್ಗ ಆಕ್ಚುಲಿ ನಾನು ಅದನ್ನ ನೋಟ್ ಮಾಡ್ಕೊಂಡಿದ್ದೆ ಬಹಳ ಚೆನ್ನಾಗಿದೆ ಅಂದ್ರೆ ಯೂಶ ಅಂದ್ರೆ ತುಂಬಾ ವಿಷಯಗಳನ್ನ ನಾನು ನನಗೆ ಓದ್ತಾ ಕೆಲವೊಂದು ನನಗೆ ಅಡಾಪ್ಟ್ ಮಾಡ್ಕೊಳಕ್ಕೆ ಇನ್ಸ್ಪೈರ್ ಮಾಡ್ಕೊಳಕ್ಕೆಲ್ಲ ಮಾಡ್ತಾ ಇರ್ತೀನಿ ಕಗ್ಗ ಇನ್ನೊಂದು ಬಹಳ ಇಷ್ಟ ನನಗೆ ಈ ಹೊರಯೋಗನ ಪ್ರಾಕ್ಟೀಸ್ ಮಾಡಬೇಕು ಅಂತ ಎರಡು ಕೋಣೆಗಳ ಮಾಡು ನೀ ಮನದಾಲಯದಲ್ಲಿ ಹೊರ ಕೋಣೆಯಲ್ಲಿ ವಿರಮಿ ವಿರಮಿಸೊಬ್ಬನೇ ಮೌನ ದೊಳಮನೆಯ ಶಾಂತಿಯಲ್ಲಿ ವರಯೋಗ ಸೂತ್ರವಿದು ಮಂಕುತಿಮ್ಮ ಅಂತ ಎಷ್ಟು ಚೆನ್ನಾಗಿ ವಿಷಯಗಳಿದೆ ವಚನಗಳಿಗೆ ಹೋಗ್ಬೋದು ಕಗ್ಗಕ್ಕೆ ಹೋಗ್ಬೋದು ಹೋಗ್ಬೋದು ಬಹಳ ಚೆನ್ನಾಗಿ ಕನ್ನಡನ ಸಂಭ್ರಮಿಸ್ಬೋದು ಅಷ್ಟು ದೊಡ್ಡದಿದೆ ಕನ್ನಡದ ವ್ಯಾಪ್ತಿ ನನಗೆ ಅಂದ್ರೆ ಭಾಷೆಯ ಬೆಳವಣಿಗೆಯಲ್ಲಿ ಕನ್ನಡ ನಾಟಕ ಕನ್ನಡ ಸಾಹಿತ್ಯ ಕನ್ನಡ ಜನಪದ ಕನ್ನಡ ಸಿನಿಮಾ ಎಲ್ಲರ ಎಲ್ಲದರ ಸೆಲೆಬ್ರೇಷನ್ ಯಾವಾಗಲೂ ತುಂಬ ಇಂಪಾರ್ಟೆಂಟು ಅದನ್ನ ನಿರಂತರವಾಗಿ ಮಾಡ್ತಾ ಇರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ನಿರಂತರವಾಗಿ ರಾಜ್ಯೋತ್ಸವ ನಡೀತಾ ಇರಲಿ ಡೆಫಿನೆಟ್ಲಿ ಇವಾಗ ಈಗ ಬೇರೆ ಭಾಷೆಗಳಲ್ಲಿ ಇಲ್ಲಿ ಸಿನಿಮಾಗಳು ಬರಬೇಕಾದ್ರೆ ಕನ್ನಡಕ್ಕೆ ಡಬ್ ಮಾಡಿ ಸಿನಿಮಾಗಳನ್ನ ತರ್ತಾ ಇದ್ದೀವಿ ಕನ್ನಡ ವರ್ಷಗಳೇ ಕೂಡ ರಿಲೀಸ್ ಆಗ್ತಾ ಇದೆ ನನ್ನ ಜೀಬ್ರಾ ಸಿನಿಮಾ ಕೂಡ ಇಪ್ಪತ್ತೆರಡಕ್ಕೆ ಕನ್ನಡದಲ್ಲೂ ರಿಲೀಸ್ ಆಗ್ತಾ ಇದೆ ತುಂಬಾ ಚೆನ್ನಾಗಿ ಕನ್ನಡಕ್ಕೆ ತಪ್ಪು ಮಾಡಿದೀವಿ ಸೊ ನೀವು ಕನ್ನಡದಲ್ಲೇನೆ ಆ ಸಿನಿಮಾಗಳನ್ನು ನೋಡಬಹುದು ಎಸ್ ನಿರಂತರವಾಗಿ ಕನ್ನಡ ಕನ್ನಡ ತರ್ಮನ್ನ ಬೆರೆಯೋಣಿ ಮಚ್ ಕಾರ್ಯಕ್ರಮ ಕರೆದಿದ್ದಕ್ಕೆ ಪ್ರದೀಪ್ ಅವರಿಗೆ ಮತ್ತೆ ಇಡೀ ತಂಡಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ನಂಗೆ ಒಳಿತು ಯಾವ ನಿಯತ್ತ ನೂರು ರೂಪಾಯಿ ದುಡಿತಾನೋ ಅವನೇ ಕಿಂಗ್ ಯಾರು ಯಾರನ್ನ ಕೇಳಕ್ ನೋಡಬಾರದು ನಾನು ಇಂಗ್ಲೀಷ್ ಅಲ್ಲಿ ಪಡುವ ಕನ್ನಡದಲ್ಲಿ